ಪರಶುರಾಮ ಥೀಮ್ ಪಾರ್ಕ್ ವಿಚಾರವಾಗಿ ಇವತ್ತು karkala ನ್ಯಾಯಾಲಯಕ್ಕೆ ಪೊಲೀಸ್ ಇಲಾಖೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದೆ. ಆ ಚಾರ್ಜ್ ಶೀಟ್ ಸಲ್ಲಿಕೆಯಲ್ಲಿ ಒಂದು ಸ್ಪಷ್ಟವಾದ ವಿಚಾರವನ್ನು ಉಲ್ಲೇಖ ಮಾಡಿದೆ. ಅದು ಏನು ಹೇಳಿದರೆ, ಉಮಿಕಲ್ ಬೆಟ್ಟದ ಮೇಲೆ ನಿರ್ಮಾಣಗೊಂಡಿರುವ ಪರಶುರಾಮನ ಪ್ರತಿಮೆ ಅದು ಕಂಚಿನದ್ದು ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅದರ ಜೊತೆಯಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ ಕೃಷ್ಣನಾಯಕ್, ನಿರ್ಮಿತಿ ಕೇಂದ್ರದ ಅರುಣ್ ಮತ್ತು ಇನ್ನೊಬ್ಬರ ಇಂಜಿನಿಯರ್ನ 3 ಜನರ ವಿರುದ್ಧ ವಂಚನೆ, ಒಳಸಂಚು, ನಂಬಿಕೆ ದ್ರೋಹ ಮತ್ತು ಸಾಕ್ಷಿನಾಶ ಈ 3 ಗಂಭೀರವಾದ ಆರೋಪಗಳನ್ನು ಹೊರಿಸಿ ಅವರ ಮೇಲೆ ಕೇಸು ದಾಖಲು ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದೆ. ಇದು ಯಾಕೆ ಇಷ್ಟು ಗಂಭೀರವಾದ ಪ್ರಕರಣ ಅವರ ಮೇಲೆ ಕೇಸು ದಾಖಲಾಯಿತು ಅಂತ ಹೇಳಿದರೆ, ಪರಶುರಾಮನ ವಿಗ್ರಹದ ವಿಚಾರದಲ್ಲಿ ದ್ರೋಹ ಆಗಿದೆ, ತಪ್ಪು ಆಗಿದೆ ಅನ್ನುವಂಥದ್ದು ಸ್ಪಷ್ಟವಾಗ್ತದೆ. karkala ಶಾಸಕರು ಮೊದಲಿಂದಲೂ ಕೂಡ ಪರಶುರಾಮನ ಪ್ರತಿಮೆ ಅದು ಕಂಚಿನಿಂದಲೇ ಮಾಡಿದ್ದೇವೆ ಅನ್ನುವಂಥ ವಾದಗಳನ್ನು ಮಾಡ್ತಾ ಇದ್ರು. ಬಿಜೆಪಿಯ ಮುಖಂಡರು ಕೂಡ ಆ ಪ್ರತಿಮೆ ಕಂಚಿನಿಂದಲೇ ಮಾಡಿದ್ದೇವೆ ಅಂತ ವಾದಗಳನ್ನು ಮಾಡ್ತಾ ಇದ್ರು. ಬಿಜೆಪಿಯ ಕಾರ್ಯಕರ್ತರೆಲ್ಲರೂ ಆ ಪ್ರತಿಮೆ ಕಂಚಿನಿಂದಲೇ ಮಾಡಿದ್ದೇವೆ ಅನ್ನುವ ಆರೋಪಗಳನ್ನು ಮಾಡ್ತಾ ಇದ್ರು. ನಾವು ಯಾವಾಗ ಆಕ್ಷೇಪಗಳನ್ನು ಮಾಡಿದ್ದೇವೋ ನಮ್ಮ ಮೇಲೆ ಅನೇಕ ರೀತಿಯ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಕೆ ಮಾಡಿ ನಮ್ಮ ಮೇಲೆ ತೇಜೋ ಮಾಡುವ ಪ್ರಯತ್ನಗಳನ್ನು ಮಾಡಿದರು. ಆದರೆ ಈಗ ಜಗತ್ತಿಗೆ ಸತ್ಯ ತಿಳಿದಿದೆ, ಬೆಟ್ಟದ ಮೇಲೆ ಇರುವ ಪ್ರತಿಮೆ ಅದು ಕಂಚಿನದು ಅಲ್ಲ ಅನ್ನುವಂಥದ್ದು ಇಡೀ ಕ್ಷೇತ್ರದ ಜನರಿಗೆ ತಿಳಿದು ಬಂದಿದೆ. ಅದರ ಜೊತೆಯಲ್ಲಿ ನಾವು ಮಾಡಿದ ಆರೋಪಕ್ಕೆ ನಾವು ಇವತ್ತು ಬದ್ಧರಾಗಿದ್ದೇವೆ. ಇವತ್ತು ಪ್ರತಿಮೆಯ ಅರ್ಧ ಭಾಗ, ಸೊಂಟದಿಂದ ಕೆಳಗಿನ ಭಾಗ ಬೆಟ್ಟದ ಮೇಲೆ ಇದೆ, ಅದರ ಸುತ್ತಲೂ ಫೈಬರ್ ಸುತ್ತಿಕೊಂಡಿದೆ. ಅದರಿಂದ ನಾವು ಅದನ್ನು ಫೈಬರಿಂದ ಮಾಡಿದ್ದಾರೆ ಅನ್ನುವಂಥ ಸಂಶಯ ವ್ಯಕ್ತಪಡಿಸಿ ಅದನ್ನು ಫೈಬರ್ ಪ್ರತಿಮೆ ಅಂತ ಅನ್ನುವಂಥ ಆರೋಪಗಳನ್ನು ಮಾಡಿದ್ದೆವು. ನಮ್ಮ ಆರೋಪಕ್ಕೆ ನಾವು ಇವತ್ತು ಕೂಡ ಬದ್ಧರಾಗಿದ್ದೇವೆ. ಯಾಕೆಂದರೆ ಆ ಪ್ರತಿಮೆಯನ್ನು ಈಗಲೂ ಹೋಗಿ ಅಲ್ಲಿ ನೋಡಿದ್ರು ಕೂಡ ಆ ಸೊಂಟದ ಕೆಳಗಿನ ಭಾಗದಲ್ಲಿ ಸಂಪೂರ್ಣ ಫೈಬರ್ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗ್ತದೆ. ಇದರಿಂದ karkala ಶಾಸಕರ ಸುಳ್ಳು ಮತ್ತೊಮ್ಮೆ ಜಗತ್ತಿಗೆ ತಿಳಿದಿದೆ. ಅದರ ಜೊತೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೃಷ್ಣ ಮನೆ ಮೇಲೆ ದಾಳಿ ಮಾಡಿ ಅಲ್ಲಿಂದ ಉಳಿದ ಭಾಗವನ್ನ ಇಲ್ಲಿಗೆ karkalaಕ್ಕೆ ತಂದಿದೆ. ಈ ಉಳಿದ ಭಾಗವನ್ನು, ಪ್ರತಿಮೆಯ ಭಾಗವನ್ನು karkalaಕ್ಕೆ ತಂದದ್ರಲ್ಲಿ ಪ್ರತಿಮೆಯ ಮುಖ, ಪ್ರತಿಮೆಯ ಎದೆ ಭಾಗ, ಪ್ರತಿಮೆಯ ಕಾಲು ಕೂಡ ಅದರಲ್ಲೇ ಇದೆ. ಇಲ್ಲಿ ಬೆಟ್ಟದ ಮೇಲೆಯೂ ಕೂಡ ಪರಶುರಾಮನ ಸೊಂಟದ ಕೆಳಗಿನ ಭಾಗವೂ ಕೂಡ ಎಲ್ಲ ಭಾಗ ಕೂಡ ಇರುವುದರಿಂದ ಇದು ಎರಡು ಪ್ರತಿಮೆ ಆಗಲಿಕ್ಕೆ ಹೇಗೆ ಸಾಧ್ಯವಾಯಿತು? ಬೆಟ್ಟದ ಮೇಲೆ ಸೊಂಟದ ಭಾಗ ಒಂದು ಆದರೆ ಇಲ್ಲಿ ಪೊಲೀಸರು ವಶಪಡಿಸಿಕೊಂಡಿರುವ ಭಾಗದಲ್ಲಿಯೂ ಕೂಡ ಸೊಂಟ ಮತ್ತು ಪಾದ ಮತ್ತು ಕಾಲುಗಳು ಇರುವುದರಿಂದ ಎರಡು ಪ್ರತಿಮೆಗಳು ಆಗಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನುವಂಥ ಸಂಶಯ ನಮ್ಗೆ ಎಲ್ರಿಗೂ ಕೂಡ ಇದೆ. ಅದರಿಂದ ಇಲ್ಲಿ ಇರುವುದು, ಬೆಟ್ಟದ ಮೇಲೆ ಇರುವುದು ಕೂಡ ಅದು ತಾಮ್ರ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಅದರ ಸುತ್ತವೂ ಫೈಬರ್ ಇದೆ. ಅದರಿಂದ ಇನ್ನೂ ಕೂಡ ತನಿಖೆ ಆಗಬೇಕಾಗಿದೆ. ಚಾರ್ಜ್ ಶೀಟ್ನಲ್ಲಿ ಕೆಲವು ಕೆಲವು ಅಂಶಗಳನ್ನ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಅದರಿಂದ ಚಾರ್ಜ್ ಶೀಟನ್ನು ಸಂಪೂರ್ಣವಾಗಿ ತಿಳಿದ ನಂತರ ನಾವು ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡ್ತೇವೆ. ಮತ್ತು ಒಂದು ಅಂಶವಾಗಿದೆ, ಈ ಪ್ರತಿಮೆ ಮೇಲಿನ ಅರ್ಧ ಭಾಗವನ್ನು ನಿರ್ಮಿತಿ ಕೇಂದ್ರದವರು ಕೊಂಡೋಗಿ ಅದನ್ನು ಬೆಂಗಳೂರಿಗೆ ಕೊಂಡೋಗಿದ್ದೇವೆ ಅನ್ನುವಂಥ ಸುಳ್ಳನ್ನು ಹೇಳಿದ್ದಾರೆ. ಆದರೆ ಅವರು ಕೊಂಡೋಗಿರುವುದು ಅಲೆವೂರಿನಲ್ಲಿರುವ ನಿರ್ಮಿತಿ ಕೇಂದ್ರದ ಗೋಡಾನಿಗೆ ಅನ್ನುವಂಥ ವಿಚಾರವನ್ನ ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಮತ್ತೊಂದು ಸ್ಪಷ್ಟವಾದ ಸುಳ್ಳನ್ನು ಹೇಳಿದ್ದಾರೆ. ಈಗ ಶಾಸಕರ ಅವನತಿಯಂತೆ ಕೆಲಸ ಮಾಡಿದ ಇಂಜಿನಿಯರ್ ಆಗಲಿ, ಈ ಇವರಾಗಲಿ, ಶಿಲ್ಪಿ ಆಗಲಿ, ಅವರ ಮೇಲೆ ಗಂಭೀರವಾದ ಆರೋಪ ಬಂದಿರುವುದರಿಂದ ಇದಕ್ಕೆ ನೇರ ಹೊಣೆ ಯಾರು ಹೇಳಿದರೆ karkala ಶಾಸಕರೇ ಇದಕ್ಕೆ ನೇರ ಹೊಣೆ. karkala ಶಾಸಕರ ತಪ್ಪಿನಿಂದ ಇವತ್ತು ಅವರ ಮೇಲೆ ಈ ಗಂಭೀರ ಪ್ರಕರಣಗಳು ದಾಖಲಾಗಲಿಕ್ಕೆ ಸಾಧ್ಯ ಆಗಿದೆ. ಶಾಸಕರು ಇದಕ್ಕೆ ಉತ್ತರ ಕೊಡಬೇಕು. ನೀವು ಕಂಚಿನ ಪ್ರತಿಮೆ ಕಂಚಿನ ಪ್ರತಿಮೆ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದವರು ಇವತ್ತು ಅದು ಅಧಿಕಾರಿಗಳ ತಪ್ಪಾಗಿರ್ಬೋದು ಅನ್ನುವಂಥ ಹಾರಿಕೆ ಉತ್ತರವನ್ನು ಕೊಟ್ಟು ಅದನ್ನು ತಪ್ಪಿಸುವ ಪ್ರಯತ್ನ ಮಾಡ್ತಿದ್ದೀರಿ. ಇದು ಸಾಧ್ಯವಿಲ್ಲ. ಕಾರ್ಕಳದ ಜನತೆ ಎಚ್ಚೆತ್ತುಕೊಂಡಿದೆ. ನಿಮ್ಮ ತಪ್ಪಿಗೆ ನೀವು ಶಿಕ್ಷೆಯನ್ನು ಅನುಭವಿಸಲೇಬೇಕು. ನಿಮ್ಮ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು karkala ಬ್ಲಾಕ್ ಕಾಂಗ್ರೆಸ್ ಮಾಡ್ತದೆ.